ನಿನ್ನೆಯ ಪಂದ್ಯ ಡೆಲ್ಲಿ ವರ್ಸಸ್ LSGಯಲ್ಲಿ ಡೆಲ್ಲಿಯನ್ನು ಮ್ಯಾಜಿಕ್ ಮಾಡಿ ಗೆಲ್ಲಿಸಿದಂಥ ಫಿನಿಷರ್ ashutosh sharma ಬರುವ ದಿನಗಳಲ್ಲಿ ಭಾರತದ ಫಿನಿಷರ್ ಆಗ್ತಾರಾ ಅನ್ನುವ ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಅದ್ಭುತವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಕೊನೆಯ 11 ಬಾಲ್ಗಳಲ್ಲಿ 46 ರನ್ಗಳನ್ನು ಚಚ್ಚಿ ಹಾಕ್ತಾರೆ ashutosh sharma. ಇನ್ನೊಂದು ಚೆಂಡಿದ್ದಿದ್ರೆ 50ನ್ನು ಹೊಡೆದು ದಾಖಲೆ ಬರಿತಾ ಇದ್ರೇನೋ ಅನ್ನೋ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದು. ಕಂಪ್ಲೀಟ್ ಆಗಿ LSG ಕಡೆಗೆ ವಾಲಿದ್ದ ಪಂದ್ಯವನ್ನು ಏಕಾಂಗಿಯಾಗಿ ದೆಹಲಿ ಕಡೆಗೆ ವಾಲಿಸಿದಂಥ ಪ್ಲೇಯರ್. ಆದರೆ ಈಗ ಅವರು ಮಧ್ಯಪ್ರದೇಶ ಟೀಮ್ನಲ್ಲೇ ಅವರಿಗೆ ಅವಕಾಶ ಇಲ್ಲದೆ ಹಾಗ ಆಗಿತ್ತು ಅನ್ನುವಂಥ ಸುದ್ದಿ ಬಂದಿದೆ. ಅಂದರೆ ಅವರ ಪರ್ಫಾರ್ಮೆನ್ಸ್ಗೆ ಅವಕಾಶನೇ ಸಿಕ್ಕಿರಲಿಲ್ಲ, ಮಧ್ಯಪ್ರದೇಶ ತಂಡದಲ್ಲೇ ಅವರಿಗೆ ಅವಕಾಶ ಕೊಟ್ಟಿರಲಿಲ್ಲ, ಕೋಚ್ ಅವರನ್ನು ಟೀಮ್ನಲ್ಲೇ ಸೆಲೆಕ್ಟ್ ಮಾಡಿರಲಿಲ್ಲ ಅನ್ನುವಂಥ ಈಗ ಸುದ್ದಿಗಳು ಬರ್ತಾ ಇದೆ. ಅದನ್ನು ಅವ್ರು ಹಂಚ್ಕೊಂಡಿದ್ದಾರೆ. ನಾನೊಂಥರ ಏನು ಡಿಪ್ರೆಷನ್ ಹೋದಾಗಿದ್ದೆ, ಅಷ್ಟರ ಮಟ್ಟಿಗೆ ನನಗೆ ಅವಕಾಶ ಇಲ್ಲದೆ ಇರುವಾಗ ಆಗಿತ್ತು. ಇನ್ನು ಮಧ್ಯಪ್ರದೇಶ ತಂಡದಲ್ಲಿ ಕೋಚ್ ಆಗಿರುವಂಥದ್ದು RCBಯ ಕ್ಯಾಪ್ಟನ್ ರಜತ್ ಪಾಟಿದಾರ್. ಸೊ ಈ ಮಧ್ಯಪ್ರದೇಶ ತಂಡದಲ್ಲಿ ಇಂಥ ಅದ್ಭುತ ಪ್ಲೇಯರ್ಗೆ ಅವಕಾಶ ಸಿಕ್ಕಿರಲಿಲ್ವಾ? ಸೊ ಮುಷ್ತಾಕ್ ಅಲಿ ಟ್ರೋಫಿ ಅಂತ ಟೂರ್ನಿಗಳಲ್ಲೆಲ್ಲ ಇವ್ರನ್ನ ಯಾಕೆ ಬಳಸ್ಕೊಳ್ಳಿಲ್ಲ? ಆದರೆ ಬರುವ ದಿನಗಳಲ್ಲಿ ಇಂಡಿಯಾಗೆ ಒಂದು ಅಸೆಟ್ ಆಗ್ತಾರೆ, ಭಾರತ ತಂಡಕ್ಕೆ ಅಸೆಟ್ ಆಗುವಂಥ ಪ್ಲೇಯರ್ ಆಗ್ತಾರೆ ಇವರು ಅನ್ನೋಂಥ ನಿರೀಕ್ಷೆ ಮೂಡಿಸಿದ್ದಾರೆ. ಯಾಕೆಂದರೆ ಕಳೆದ ಸೀಸನ್ನಲ್ಲಿ ಕೂಡ 2024ರ ಸೀಸನ್ನಲ್ಲಿ ಕೂಡ ಪಂಜಾಬ್ಗೆ ಅದ್ಭುತವಾಗಿ ಪಂದ್ಯಗಳನ್ನು ಕೊನೆಯಲ್ಲಿ ನಿಂತು ಗೆಲ್ಲಿಸ್ಕೊಟ್ಟಿದ್ರು ಶಶಾಂಕ್ ಸಿಂಗ್ ಹಾಗೆ ashutosh sharma. ಈ ಶಶಾಂಕ್ ಸಿಂಗ್ ಹಾಗೆ ashutosh sharma ಜೋಡಿಯನ್ನು ಮತ್ತೊಮ್ಮೆ ಪಂಜಾಬ್ ಕಿಂಗ್ಸ್ ರಿಟೈನ್ ಮಾಡ್ಕೊಳ್ತಾರೆ ಅಂದ್ಕೊಂಡಿದ್ರು ಕೂಡ ಅದು ನಿಜ ಆಗಲಿಲ್ಲ. ಕೇವಲ ಶಶಾಂಕ್ ಸಿಂಗ್ ಅವ್ರನ್ನ ಉಳಿಸ್ಕೊಂಡ್ರು. ಅದಾದ ನಂತರ ashutosh sharma ಅವ್ರನ್ನ ಡೆಲ್ಲಿ ಕೊನೆಗೆ ಅವರನ್ನು ತಮ್ಮ ತೆಕ್ಕೆಗೆ ತಗೊಂಡಿತ್ತು. ಸದ್ಯ ಮೊದಲ ಪಂದ್ಯದಲ್ಲೇ ಮ್ಯಾಜಿಕ್ಕನ್ನು ಮಾಡಿದ್ದಾರೆ. ಬರುವ ದಿನಗಳಲ್ಲಿ ಭಾರತಕ್ಕೆ ಕೂಡ ಎಂಟ್ರಿ ಕೊಡ್ತಾರಾ ಅನ್ನುವಂಥ ಒಂದು ಕುತೂಹಲವನ್ನು ಮೂಡಿಸಿದ್ದಾರೆ. ಅಷ್ಟರ ಮಟ್ಟಿಗೆ ಡೇರಿಂಗ್ ಆ್ಯಂಡ್ ಡ್ಯಾಶಿಂಗ್ ಆದಂಥ ಆಟವನ್ನು ಆಡಿದರು. ಹಾಗೆಯೇ ಇದರ ಆಟದ ನಂತರ ಅವರು ತಮ್ಮ ನೆಚ್ಚಿನ ಪ್ಲೇಯರ್, ತಾವು ಇಷ್ಟಪಟ್ಟಂಥ, ತಾವು ತಮಗೆ ಮೋಟಿವೇಟ್ ಮಾಡಿದಂಥ ಶಿಖರ್ ಧವನ್ ಅವ್ರನ್ನ ನೆನೆಸ್ಕೊಂಡಿದ್ರು. ಅವರಿಗೆ ತಮ್ಮ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಅರ್ಪಿಸಿದ್ರು. ಶಿಖರ್ ಧವನ್ ವಿಡಿಯೋ ಕಾಲ್ ಕೂಡ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಇದು ashutosh sharma ಭವಿಷ್ಯದ ಭಾರತದ ಏನು ಫಿನಿಷರ್ ಅಥವಾ ಮಿಡ್ಲ್ ಆರ್ಡರ್ಲಿ ಬರುವಂಥ ಪ್ಲೇಯರ್, T20ಗೆ ಹೇಳಿ ಮಾಡಿಸಿದಂಥ ಪ್ಲೇಯರ್ ಅಂತ ಅನ್ನಿಸ್ತಾ ಇದೆ.